ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬ್ಯಾಂಕುಗಳಲ್ಲಿ ಸ್ವಯಂ ನಿವೃತ್ತಿ ಜಾರಿಗೆ ಬಂದಾಗ ಅರ್ಧಕ್ಕರ್ಧ ನೌಕರರು ತಮಗೆ ಬಂದ ಲಕ್ಷಗಟ್ಟಲೆ ಬ್ಯಾಂಕ್ ಬ್ಯಾಲೆನ್ಸ್ ಹಿಡಿದುಕೊಂಡು ಮನೆಯಲ್ಲಿ ಕುಳಿತದ್ದು ಈಗ ಹಳೆಯ ಕತೆ. ಮೊದಲ ಬಾರಿಗೆ ಲಕ್ಷಗಟ್ಟಲೆಯಲ್ಲಿ ಖಾತೆಯಲ್ಲಿ ಹಣ ಜಮಾ ಆದಾಗ ಎಲ್ಲರೂ ಲಕ್ಷಾಧಿಪತಿಗಳೇ. ಅದರಲ್ಲೂ ಪತಿ ಪತ್ನಿ ಇಬ್ಬರು ಕೆಲಸದಲ್ಲಿದ್ದು ಸ್ವಯಂ ನಿವೃತ್ತಿ ಪಡೆದಾಗ ಕೆಲಸಕ್ಕೆ ಹೋಗದೆ ಕೈಯಲ್ಲಿ ಹಣ ಓಡಾಡುವಂತಾದಾಗ ಬದುಕು ನಿರಾಳವಾದಂತೆ ಆಕಾಶದಲ್ಲಿ ತೇಲಾಡಿದ ಅನುಭವ. ಅಲ್ಲಿಯವರೆಗೆ ಬ್ಯಾಂಕಿನಿಂದ ಸಿಗುವ ಸಾಲಗಳಲ್ಲಿಯೇ ಮುಳುಗಿ ತಿಂಗಳು ತಿಂಗಳು ಕಂತು ವಜಾ ಆಗಿ ಕೈಗೆ ಸಿಗುತ್ತಿದ್ದ ಅಲ್ಪ ಸ್ವಲ್ಪ ಸಂಬಳದಲ್ಲಿ ತಿಂಗಳ ಖರ್ಚಿಗೆ ಒದ್ದಾಡಿದ್ದು, ಮಕ್ಕಳನ್ನ ಒಳ್ಳೆಯ ಶಾಲೆಗೆ ಸೇರಿಸಲು ಡೊನೇಷನ್ ಕೊಡಬೇಕಾದಾಗ ಅಲ್ಲಿಂದ ಇಲ್ಲಿಂದ ಸಾಲ ತೆಗೆದದ್ದು, ದೀಪಾವಳಿಗೆ ಮಕ್ಕಳಿಗೆ ಪಟಾಕಿ, ಸುರುಸುರು ಕಡ್ಡಿ, ಆಕಾಶ್ ಬಾಣ ಎಲ್ಲ ಬೇಕಾದಷ್ಟು ಕೊಡಿಸ್ಬೇಕೆಂದು ಪ್ರತಿ ತಿಂಗಳು ಕಂತು ಕೊಡ್ತಾ ಇದ್ದದ್ದು, ಕಂತಿನಲ್ಲಿ ಸೀರೆಗಳನ್ನ ತೆಗೆದುಕೊಳ್ತಾ ಇದ್ದದ್ದು, ಚಿನ್ನದ ಅಂಗಡಿಗಳಲ್ಲಿ ಲಕ್ಕಿ ಡ್ರಾ ಸ್ಕೀಮ್ಗಳಿಗೆ ಸೇರಿ ಒಂದೆರಡು ಚಿಕ್ಕ ಪುಟ್ಟ ಒಡವೆಗಳನ್ನ ಮಾಡ್ತಾ ಇದ್ದದ್ದು, ಹೀಗೆ ಏನೇನೋ ಬ್ಯಾಲೆನ್ಸಿಂಗ್ ಆಪ್ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದ ಎಲ್ಲ ನೆನಪುಗಳು ಸ್ವಯಂ ನಿವೃತ್ತಿ ಪಡೆದು ಮನೆಯಲ್ಲಿ ಕುಳಿತಾಗ ಹಳೆಯ ನೆನಪುಗಳ ಖಜಾನೆ ಸೇರಿದ್ದವು. ಬರುತ್ತಿದ್ದ ಪೆನ್ಷನ್ ಪೂರ್ತಿಯಾಗಿ ಕೈಗೆ ಸಿಗುವಾಗ ದಿನಗಳು ಆರಾಮಾಗಿಯೇ ಕಳೆಯಬಹುದೆನ್ನುವ ಸಮಾಧಾನ. ಹಣ ಕೈಗೆ ಬಂದಾಗ ಎಲ್ಲರಿಗೂ ಮೊದಲ ಯೋಚನೆ ಡೊನೇಷನ್ ಕೊಟ್ಟಾದ್ರೂ ಮಗನಿಗೆ ಹೆಚ್ಚಿನ ಡಿಗ್ರಿಗಳನ್ನ ಕೊಡಿಸೋದು, ಮಗಳಿಗೆ ಮದುವೆ ಮಾಡೋದು, ಒಂದೊಂದೇ ಭಾರಗಳನ್ನ ಕಳಚಿ ಆಮೇಲೆ ಬರುವ ಪಿಂಚಣಿಯಲ್ಲಿ ಪತಿ ಪತ್ನಿ ಆರಾಮವಾಗಿ ಯಾರಿಗೂ ಭಾರವಾಗದಂತೆ ಜೀವನ ಸಾಗಿಸೋ ಕನಸು. ಹೇಗೋ ಬ್ಯಾಂಕಿನ ಸಾಲದಲ್ಲಿ ಮನೆ ಕಟ್ಟಿಯಾಗಿರುತ್ತೆ, ಬಾಡಿಗೆ ಕೊಡುವ ತಲೆಬಿಸಿ ಇಲ್ಲ. ಹೆಚ್ಚಿನವರು ಕಾರ್ ತೆಗೆದುಕೊಂಡಿರ್ತಾರೆ. ಸ್ವಯಂ ನಿವೃತ್ತಿ ತೆಗೆದುಕೊಳ್ಳುವಾಗ ತೆಗೆದುಕೊಂಡ ಸಾಲಗಳೆಲ್ಲ ಮುಗಿದು ಇರುತ್ತೆ. ಬರುವ ಪಿಂಚಣಿ ತಮ್ಮದೇ. ಇಬ್ಬರಿಗೂ ಪಿಂಚಣಿ ಬರ್ತಾ ಇದ್ರೆ ಯಾವುದಕ್ಕೂ ಕೊರತೆ ಇಲ್ಲ. ಮಕ್ಕಳ ಮುಂದೆ ಕೈ ಚಾಚುವ ಅಗತ್ಯವಿಲ್ಲ. ಸುಧಾಕರ್ ಮತ್ತು ಪ್ರತಿಮಾ ಕೂಡ ಹಲವು ಲಕ್ಷಗಳ ಮೊತ್ತದೊಡನೆ ಬ್ಯಾಂಕಿನಿಂದ ಹೊರಬಂದಾಗ ಯೋಚಿಸಿದ್ದು ಹೀಗೆ. ಆರ್ತಿಗೊಬ್ಳು ಕೀರ್ತಿಗೊಬ್ಬ ಎನ್ನುವಂತೆ ಇಬ್ಬರು ಮಕ್ಕಳು. ದೊಡ್ಡವ ಚಿರಾಗ್ ಬೆಂಗಳೂರು ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯಕೀಯ ಶಿಕ್ಷಣ ಮುಗಿಸಿದ್ದ. ಮೆರಿಟ್ ಸೀಟ್ ಸಿಕ್ಕಿದ್ದರಿಂದ ಕಲಿಸುವುದೇನು ಕಷ್ಟವಾಗಲಿಲ್ಲ. ಮುಂದೆ ಯಾವುದಾದರೂ ಒಂದು ಬ್ರಾಂಚಿನಲ್ಲಿ ವಿಶೇಷ ಪರಿಣಿತಿ ಪಡೆಯದೇ ಇದ್ರೆ ಡಾಕ್ಟರ್ಗಳಿಗೆ ಭವಿಷ್ಯವೇ ಇಲ್ಲ ಎನ್ನುವುದು ತಂದೆ ಮಗ ಇಬ್ಬರಿಗೂ ಗೊತ್ತಿತ್ತು. ಚಿರಾಗ್ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕುಳಿತಿದ್ರು ಪ್ರಯೋಜನವಾಗಲಿಲ್ಲ. ಗವರ್ನಮೆಂಟ್ ಸೀಟು ಸಿಗದಿದ್ರೆ ಕಲಿಯುವುದು ಕಷ್ಟ, ಲಕ್ಷಗಟ್ಟಲೆ ಡೊನೇಷನ್ ಕೊಡಬೇಕು. ಸರ್ಕಾರಿ ಸೀಟು ಸಿಗದೆ ಮಗ ಮುಖ ಚಿಕ್ಕದು ಮಾಡಿ ಕುಳಿತಾಗ ಹೆತ್ತವರಿಬ್ಬರು ಅಷ್ಟು ಡೊನೇಷನ್ ಕೊಡಲಾಗದೆ ಒಳಗೊಳಗೆ ಕೊರಗ್ತಾ ಇದ್ರು. ಅವನು ಒಂದು ಪ್ರೈವೇಟ್ ಆಸ್ಪತ್ರೆಯಲ್ಲಿ ಬರೇ ಆರೇ ಸಾವಿರ ಸಂಬಳಕ್ಕೆ ಕೆಲಸಕ್ಕೆ ಸೇರಿದ್ದ. ಮೆಡಿಕಲ್ಗೆ ಸೇರದೆ ತನ್ನ ಇತರ ಗೆಳೆಯರಂತೆ ಕಂಪ್ಯೂಟರ್ ಇಂಜಿನಿಯರಿಂಗ್ ಮಾಡಿದ್ರೆ ಇಂದು ಐದು ಅಂಕಿಯ ಸಂಬಳ ಪಡೆಯುತ್ತಿದ್ದೆ. ನೀವು ಮೆಡಿಕಲ್ಗೆ ಸೇರಿಸಿ ನಾಲ್ಕು ಅಂಕಿಯ ಸಂಬಳಕ್ಕೂ ಗತಿ ಇಲ್ಲದ ಹಾಗಾಯಿತು ಎಂದು ನಿರಾಸೆಯಿಂದ ಮಗ ಗೊಣಗುವಾಗ ಅವನನ್ನ ಸಮಾಧಾನಿಸುವ ದಾರಿಯೇ ಕಾಣದೆ ಸುಧಾಕರ್ ನೊಂದುಕೊಂಡಿದ್ದ. ಸಿಇಟಿಯಲ್ಲಿ ಒಳ್ಳೆಯ ನಂಬರ್ ಬಂದಾಗ ಬೆಂಗಳೂರು ಮೆಡಿಕಲ್ ಕಾಲೇಜಿನಲ್ಲೇ ಸೀಟು ಸಿಗುವ ಸಾಧ್ಯತೆ ಇರುವಾಗ ಸುಧಾಕರ್ ಮಗನಿಗೆ ಹೇಳಿದ್ದು ನಿಜ. ಈಗ ಒಮ್ಮೆಲೆ ಜಾಗತೀಕರಣದಿಂದ ಇಂಜಿನಿಯರ್ ವಿದ್ಯಾರ್ಥಿಗಳ ಅದೃಷ್ಟ ಕುಲಾಯಿಸಿದೆ. ಇದು ತಾತ್ಕಾಲಿಕವೂ ಆಗಿರ್ಬೋದು, ಮುಂದೇನಾಗುವುದೋ ಯಾರಿಗೊತ್ತು. ಆದ್ರೆ ವೈದ್ಯಕೀಯ ವೃತ್ತಿ ಹಾಗಲ್ಲ, ಸಾಯುವವರೆಗೂ ಸಂಪಾದಿಸುವ ಅವಕಾಶ ಇದೆ. ಒಮ್ಮೆ ಜನಪ್ರಿಯರಾದರೆ ಸಾಕು, ಜನ ಹುಡುಕಿಕೊಂಡು ಬರ್ತಾರೆ. ಯಾವತ್ತಿಗೂ ವೈದ್ಯಕೀಯ ವೃತ್ತಿ ಇಂಜಿನಿಯರ್ಗಿಂತ ಒಳ್ಳೆಯ ವೃತ್ತಿ ಎನ್ನುವ ವಾದ ಸುಧಾಕರ್ನದ್ದು. ಆದ್ರೆ ಜನಪ್ರಿಯನಾಗಬೇಕಾದ್ರೆ ಹೆಚ್ಚಿನ ಡಿಗ್ರಿಗಳು ಇರಬೇಕು. ಎಲ್ಲಿಂದ ಡೊನೇಷನ್ ಕೊಡ್ಲಿ? ಸುಧಾಕರ್ ಮತ್ತು ಪ್ರತಿಮಾ ಯೋಚಿಸ್ತಾ ಇದ್ರು. ಅದೇ ಸಮಯದಲ್ಲಿ ಈ ನಿವೃತ್ತಿ ಯೋಜನೆ ಘೋಷಿಸಲ್ಪಟ್ಟಿತ್ತು. ಪತಿ ಪತ್ನಿ ಇಬ್ಬರು ಪೆನ್ಷನ್ ಆಯ್ಕೆ ಮಾಡಿದ್ದರಿಂದ ಯಾವುದೇ ಯೋಚನೆ ಮಾಡದೆ ಸ್ವಯಂ ನಿವೃತ್ತಿ ಪಡೆದು ಬಂದ ಹಣದಲ್ಲಿ ಇಪ್ಪತ್ತೈದು ಲಕ್ಷ ಡೊನೇಷನ್ ಕೊಟ್ಟು ಸರ್ಜರಿಯಲ್ಲಿ ಹೆಚ್ಚಿನ ಪರಿಣಿತಿ ಪಡೆಯುವ ಕೋರ್ಸ್ಗೆ ಸೇರಿಸಿದ್ರು. ಎರಡು ವರ್ಷ ಕಳೆದ ಮೇಲೆ ಮಗ ಕೈ ತುಂಬಾ ಸಂಪಾದಿಸ್ತಾನೆ ಎನ್ನುವ ಕನಸು ಹೆತ್ತವರ ಮನಸ್ಸಿಗೆ ನೆಮ್ಮದಿ ನೀಡಿತ್ತು. ತಮಗೇನಾದ್ರೂ ಹಣದ ಅಡಚಣೆಯಾದ್ರೆ ಮಗ ತಮ್ಮ ಕೈ ಬಿಡುವುದಿಲ್ಲ ಎನ್ನುವ ಆಶಾವಾದ ಹೆತ್ತವರದ್ದು. ಮಗಳು ಚಿನ್ಮಯ್ ಕಂಪ್ಯೂಟರ್ ಇಂಜಿನಿಯರಿಂಗ್ ಕೊನೆಯ ವರ್ಷದಲ್ಲಿದ್ದಳು. ಅವಳಿಗೂ ಸೂರತ್ಕಲ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಫ್ರೀ ಸೀಟ್ ಸಿಕ್ಕಿದ್ದರಿಂದ ಹೆಚ್ಚಿಗೆ ಖರ್ಚೇನೂ ಇರಲಿಲ್ಲ. ಕಲ್ತಾದ ಕೂಡಲೇ ಅವಳಿಗೂ ಒಳ್ಳೆ ಕೆಲಸ ಸಿಗುತ್ತೆ. ಮಗ ಹೇಳುವಂತೆ ಅವಳಿಗೂ ಐದು ಅಂಕಿಯ ಸಂಬಳ ಬರುತ್ತೆ. ಒಂದೆರಡು ವರ್ಷ ಕೆಲಸ ಮಾಡ್ಲಿ, ಅವಳ ಮದ್ವೆಗೆ ಬೇಕಾದ ಒಡವೆಗಳಿಗೆ ಆಗುತ್ತೆ. ಮತ್ತೆ ಇಬ್ಬರಿಗೂ ಒಟ್ಟಿಗೆ ಮದ್ವೆ ಮಾಡಿದ್ರೆ ಎಲ್ಲವೂ ಸರಾಗ. ಇದು ಸುಧಾಕರ್ ದಂಪತಿಗಳ ಯೋಚನೆ. ಪೆನ್ಷನ್ ಬರ್ತಾ ಇದ್ದರಿಂದ ತಲೆ ಬಿಸಿ ಇರಲಿಲ್ಲ. ಭವಿಷ್ಯದ ಕನಸುಗಳು ಮಾತ್ರ ಶ್ರೀಮಂತವಾಗಿದ್ದವು. ಮಗನ ಪೋಸ್ಟ್ ಗ್ರಾಜ್ಯುಯೇಷನ್ ಮುಗಿದಾಗ ಹೆತ್ತವರ ಸಂತಸ ಹೇಳ್ತಿರ್ದು. ಕಲಿಯುತ್ತಿರುವಾಗಲೇ ಅವನಿಗೆ ನೆಂಟಸ್ತಿಕೆಗಳು ಬರ್ತಾ ಇದ್ದವು. ಹೆಣ್ಣಿನ ಕಡೆಯವರು ಎಷ್ಟು ಬೇಕಾದರೂ ವರದಕ್ಷಿಣೆ ಕೊಡಲು ತಯಾರಿದ್ರು. ಚಿರಾಗ್ ನೋಡಲು ಚೆನ್ನಾಗಿದ್ದ. ಬಣ್ಣ ಸ್ವಲ್ಪ ಕಪ್ಪಾದರೂ ಯಾರಾದರೂ ಮೆಚ್ಚುವ ಆಕರ್ಷಕ ಯುವಕ. ಒಂದೆರಡು ನೆಂಟಸ್ತಿಕೆ ಹತ್ತಿರ ಬಂದಾಗ ಮಗ ಕಲಿತಾಗಲಿ, ಆಮೇಲೆ ನೋಡೋಣ ಎಂದಷ್ಟೇ ಹೇಳಿದ್ದ. ಮತ್ತೆ ಕೆಲಸ ಸಿಗಲಿ ಎನ್ನಲು ಶುರು ಮಾಡಿದ್ದ. ಮಗಳಿಗೂ ಹುಡುಗನ ಹುಡುಕ್ತಾ ಇದ್ರು. ಅವಳಿಗೆ ಹುಡುಗ ಸಿಗುವುದೇನು ಕಷ್ಟವಲ್ಲ. ಇಂಜಿನಿಯರ್ ಹುಡುಗಿಯರನ್ನ ಹುಡುಕಿ ಹುಡುಕಿ ಮದುವೆ ಆಗ್ತಿದ್ರು. ಇಂಜಿನಿಯರಿಂಗ್ ಆದ ಹುಡುಗಿಯರು ಚಿನ್ನದ ಮೊಟ್ಟೆ ಇಡುವ ಕೋಳಿ ಎನ್ನುವುದು ಎಲ್ಲರಿಗೂ ಗೊತ್ತಿತ್ತು. ಇಬ್ಬರಿಗೂ ಒಟ್ಟಿಗೆ ಮದುವೆ ಆದ್ರೆ ಚಂದ ಎನ್ನುವ ಆಸೆ ಹೆತ್ತವರದ್ದು. ಒಂದು ದಿನ ಮಗ ಇವರ ಆಸೆ ಕನಸುಗಳಿಗೆಲ್ಲ ಬಾಂಬ್ ಹಾಕಿದ್ದ. ನಾನು ಒಬ್ಳು ಹುಡುಗಿಯನ್ನ ಪ್ರೀತಿಸ್ತಾ ಇದ್ದೇನೆ, ಅವಳನ್ನೇ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೇನೆ, ನಿಮ್ಮ ಒಪ್ಪಿಗೆ ಬೇಕು. ಏನೇನೋ ಕನಸುಗಳನ್ನ ಕಟ್ಟಿದ್ದ ಹೆತ್ತವರಿಗೆ ದೊಡ್ಡ ಆಘಾತ. ಕನಸುಗಳಿಗೆಲ್ಲ ಮಗ ಕೊಳ್ಳಿ ಇಟ್ಬಿಟ್ಟಿದ್ದ. ಮಾತು ಕಳೆದುಕೊಂಡಂತ ಸೋಲಿನ ಭಾವ. ಸ್ವಲ್ಪ ಹೊತ್ತು ಇಬ್ಬರ ನಾಲ್ಗೆಗೂ ಮಾತಾಡುವ ಶಕ್ತಿಯೇ ಇರಲಿಲ್ಲ. ತಮ್ಮ ಉಳಿತಾಯವನ್ನೆಲ್ಲ ಮಗನ ಮೇಲೆ ಇನ್ವೆಸ್ಟ್ ಮಾಡಾಗಿದೆ. ಏನಾದ್ರೂ ಕಾಯಿಲೆ ಕಸಾಲೆ ಆದ್ರೆ ಆಸ್ಪತ್ರೆಗೆ ಕೊಡಲು ಕೈಯಲ್ಲಿ ಉಳಿಸ್ಕೊಂಡಿಲ್ಲ. ಇದೆಲ್ಲ ಗೊತ್ತಿದ್ದು ಹೀಗೆ ಮಾಡ್ತಾ ಇರುವ ಈ ಮಗ ನಮ್ಮನ್ನ ನೋಡಿಕೊಳ್ತಾನ? ಸುಧಾಕರ್ ಸೋತ ಸ್ವರದಲ್ಲಿ, ಏನಿದು, ನಮ್ಮ ಪರಿಸ್ಥಿತಿ ಬಗ್ಗೆ ಏನಾದ್ರೂ ಜ್ಞಾನವಿದೆಯಾ ನಿನಗೆ? ಪ್ರತಿಮಾಗೆ ತಲೆ ಎತ್ತಿ ಮಗನನ್ನ ನೋಡುವುದೂ ಆಗ್ಲಿಲ್ಲ. ಕನಸುಗಳೆಲ್ಲ ನುಚ್ಚು ನೂರಾಗಿದ್ದವು. ಬಹುಶಃ ಕತ್ಲಾಗಿತ್ತು. ಮಗನೇ ಉತ್ತರಿಸಿದ್ದ, ನಿಮಗೆ ನಾನು ತುಂಬಾ ನೋವು ಕೊಡ್ತಾ ಇದ್ದೀನಿ ನಿಜ, ಆದ್ರೆ ನಾನು ಬೇರೆ ಹುಡುಗಿಯನ್ನ ಮದುವೆ ಆಗ್ಲಾರೆ. ಅಮ್ಮ, ನೀವೊಮ್ಮೆ ಅವಳನ್ನ ನೋಡಿ ಮತ್ತೆ ಒಪ್ಪಿಗೆ ಕೊಡಿ. ನಮ್ಮ ಒಪ್ಪಿಗೆಯ ಅಗತ್ಯ ಇದೆಯಾ ನಿನಗೆ? ಯಾರ್ ಮಗಳು, ಎಲ್ಲಿಯವಳು, ಯಾವ ಜಾತಿಯವಳು? ಅಮ್ಮ, ಈ ಕಾಲದಲ್ಲಿ ಜಾತಿಯ ಬಗ್ಗೆ ಮಾತಾಡ್ಬೇಕೆ? ಯಾವ ಜಾತಿ ಆದ್ರೇನು, ಅವಳು ಸುಸಂಸ್ಕೃತಳಾಗಿದ್ರೆ ಸಾಲದೆ? ಆದ್ರೂ ಹೇಳು. ಇಷ್ಟು ಕೇಳಿದವರಿಗೆ ಅದನ್ನು ಕೇಳುವ ಧೈರ್ಯವಿದೆ. ಪ್ರತಿಮಾ ಗಡ್ಸಾಕ್ತಿದ್ದಳು. ಅಮ್ಮ, ಅವಳು ಹಿಂದುವೆ, ಆದ್ರೆ ಕೇರಳದವಳು, ಮಲಯಾಳಿ ಹುಡುಗಿ. ಹಾಗಾದ್ರೆ ಮುಗಿಯಿತು. ಮಲಯಾಳಿ ಹುಡುಗಿಯರು ಎಷ್ಟು ಜೋರಿರ್ತಾರೆ ಗೊತ್ತಾ ನಿಂಗೆ? ಅವಳು ನೀನಿದ್ದಲ್ಲಿಗೆ ಬಂದಿರುವುದು ಕನಸು. ನೀನೇ ಅವಳ ಹಿಂದೆ ಹೋಗ್ಬೇಕಾದೀತು. ಅಮ್ಮ, ಹಾಗೆ ಹೇಳ್ಬೇಡಿ, ಅವಳು ಎಲ್ಲ ಹುಡುಗಿಯರಂತಲ್ಲ, ಬೇರೆಯೇ ಇದ್ದಾಳೆ. ನೀವು ನೋಡಿ ನಿಮ್ಗೆ ತಿಳಿಯುತ್ತೆ. ಎಲ್ಲರೂ ಮೊದ್ಲು ಹಾಗೇನೆ, ಎಲ್ಲರಂತಲ್ಲ ಬೇರೆಯೇ. ಮದುವೆಯಾಗಿ ಒಟ್ಟಿಗೆ ನಿಂತ ಮೇಲೆ ಎಲ್ಲ ಬಣ್ಣ ಬಯಲಾಗೋದು. ನನಗೆ ನೋಡುವ ಆಸಕ್ತಿ ಇಲ್ಲ, ನಿನಗೂ ಇದು ಬೇಡ. ಹಾಗಾದ್ರೆ ನನಗೆ ಮದ್ವೆಯೇ ಬೇಡ. ಹೆತ್ತವರನ್ನ ದೊಡ್ಡ ಸಂದಿಗ್ಧದಲ್ಲಿ ಕೆಡವಿ ಮಗ ಎದ್ದು ಹೋದಾಗ ಸುಧಾಕರ್ ಹೆಂಡತಿಗೆ, ಈಗ ಸ್ವಲ್ಪ ಸಮಾಧಾನದಿಂದ ಇರು, ನೋಡೋಣ, ನಾವು ಬೇಡವೆಂದ್ರೆ ಎಲ್ಲರೂ ಮಾಡುವ ಹಾಗೆ ಅವನು ಮನೆ ಬಿಟ್ಟು ಹೋಗಿ ಮದುವೆ ಆಗ್ತಾನೆ, ನಮ್ಮ ಸಂಬಂಧಗಳೇ ಕಡಿದು ಹೋಗುತ್ತದೆ. ಯೋಚನೆ ಮಾಡೋಣ. ಪ್ರತಿಮಾ ತನ್ನ ಮಕ್ಕಳನ್ನ ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿ ಬೆಳೆಸಿದ್ದಳು. ಅವರು ಏನು ಕೇಳಿದ್ರೂ ಇಲ್ಲವೆನ್ನುತ್ತಿರಲಿಲ್ಲ. ಗಂಡನಿಗೆ ಅಡಗಿಸಿ ಆದ್ರೂ ಅವರ ಆಸೆಗಳನ್ನ ಪೂರೈಸುತ್ತಾ ಇದ್ದಳು. ಮಗ ಕಾಲೇಜಿಗೆ ಸೇರಿದಾಗ ಅವನಿಗೆ ಎಚ್ ಡಿ ಬೈಕ್ ಬೇಕು ಎಂದಾಗ ಗಂಡನನ್ನ ಒಪ್ಪಿಸಿ ತಾನೇ ವೆಹಿಕಲ್ ಲೋನ್ ಹಾಕಿ ಅವನಿಗೆ ಬೈಕ್ ತೆಗೆಸಿಕೊಟ್ಟಿದ್ದಳು. ಅವನು ಪೋಸ್ಟ್ ಗ್ರಾಜುಯೇಷನ್ ಆಗಲೇಬೇಕೆಂದಾಗ ತಮ್ಮ ಭವಿಷ್ಯದ ಬಗ್ಗೆ ಯೋಚಿಸದೆ ತಮ್ಮ ಕೈಗೆ ಬಂದುದನ್ನೆಲ್ಲ ಡೊನೇಷನ್ ಕೊಟ್ಟು ಅವನಿಗೆ ಕಲಿಸಿದ್ದರು. ಹಣ ಬರುತ್ತದೆ ಹೋಗುತ್ತದೆ, ಕಲಿತ ವಿದ್ಯೆ ಯಾವಾಗಲೂ ಜೊತೆಗಿರುತ್ತದೆ. ಅವನು ಕಲಿತು ಕೆಲಸ ಮಾಡಿದ್ರೆ ತಮಗೆ ಯಾವ ತೊಂದರೆಯೂ ಆಗ್ಲಿಕ್ಕಿಲ್ಲ. ಒಬ್ಬ ಒಳ್ಳೆಯ ವಿದ್ಯಾವಂತ ಹುಡುಗಿಯನ್ನ ತರಬೇಕು, ಲಕ್ಷಣವಾಗಿರ್ಬೇಕು, ಅತ್ತೆ ಮಾವನನ್ನ ಗೌರವದಿಂದ ಕಾಣುವಂತಳಾಗ್ಬೇಕು. ಚಿನ್ಮಯ್ ಮದುವೆಯಾಗಿ ಹೋದ್ಮೇಲೆ ತಮಗೂ ಮಗಳಂತವಳು ಬೇಕು, ಸೊಸೆಗೆ ಬಂದವಳು ಮಗಳಾಗ್ಬೇಕು. ಇದವಳ ಆಸೆ ಮತ್ತು ಕನಸಾಗಿತ್ತು. ಸುಧಾಕರ್ನಿಗೂ ಅಷ್ಟೇ, ವರದಕ್ಷಿಣೆಯ ಮೇಲೆ ಆಸೆ ಇಲ್ಲ. ಬೆಳ್ಳಿ ಚಿನ್ನ ಯಾವುದನ್ನು ಉಡುಗೆ ತರಬೇಕಿಲ್ಲ. ಜೀವಿಸಲು ಬೇಕಾಗುವಷ್ಟು ಸೌಲಭ್ಯ ತಮ್ಮಲ್ಲೇ ಇದೆ. ಸ್ವಂತ ಮನೆ ಇದೆ, ಖಾಲಿ ಸೈಟು ಒಂದಿದೆ. ಒಬ್ಬನಿಗೆ ಮನೆ ಆಯ್ತು, ಮಗಳಿಗೆ ಸೈಟ್ ಆಯ್ತು. ಹುಡುಗಿ ಹೆತ್ತವರು ತಮ್ಮ ಶಕ್ತ್ಯಾನುಸಾರ ಮದುವೆ ಮಾಡಿಕೊಟ್ರೆ ಸಾಕು. ತಮಗೆ ಬೇಕಾದದ್ದು ಹುಡುಗಿ ಮಾತ್ರ. ಮಗನಿಗೆ ಸರಿಯಾದ ಹೆಂಡತಿಯಾಗಿ ನಮಗೆ ಮಗಳಾಗಿದ್ರೆ ಸಾಕು. ಆದರೆ ಎಲ್ಲಾ ಕನಸುಗಳು ನುಚ್ಚು ನೂರಾಗಿದ್ದವು. ಕೆಲವು ನೆಂಟಸ್ತಿಕೆಗಳು ಬಂದಿದ್ರೂ ಯಾವುದು ಸರಿಯಾಗಿ ಕೂಡಿ ಬಂದಿರಲಿಲ್ಲ. ಈಗ ಎಲ್ಲವೂ ಕೂಡಿ ಇನ್ನೇನು ಹುಡುಗ ನೋಡಿ ಒಪ್ಪಿಗೆ ಕೊಟ್ರೆ ಆಯ್ತು ಎನ್ನುವಷ್ಟರಲ್ಲಿ ಇವನದ್ದು ಈ ತಗಾದೆ. ಎಲ್ಲ ಎಣಿಸಿದ ಹಾಗೆ ನಡೆದ್ರೆ ಜೀವನವೆಷ್ಟು ನಿರಾಳ. ಕೈಯಲ್ಲಿ ಹಣವಿಲ್ಲದಾಗ ಹಣವಿದ್ದಿದ್ರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗ್ತಿತ್ತೇನೋ ಎನ್ನುವ ಆಶಾವಾದ. ಹಣ ಕೈಗೆ ಬಂದಾಗ ಹುಟ್ಟಿಕೊಳ್ಳುವ ಹೊಸ ಹೊಸ ಸಮಸ್ಯೆಗಳಿಗೆ ಪರಿಹಾರ ಸಿಗದಾಗ ಜೀವನ ಅಂದ್ರೆ ಇಷ್ಟೇ, ಎಲ್ಲ ಸರಿಯಾಗಿರಲು ಅದೃಷ್ಟ ಬೇಕು ಎನ್ನುವ ನಿರಾಶಾವಾದ. ಮಕ್ಕಳು ಬಗ್ಗದಿದ್ದಾಗ ಎತ್ತವರೇ ತಮ್ಮೆಲ್ಲ ಆಸೆ ಆಕಾಂಕ್ಷೆಗಳಿಗೆ ತಿಲಾಂಜಲಿ ಇತ್ತು ಮಕ್ಕಳು ಹೇಳಿದ ಹಾಗೆ ಕೇಳಬೇಕು. ಮಗ ಹಿಡಿದ ಹಠ ಬಿಡ್ಲಿಲ್ಲ. ಎತ್ತವರು ಒಪ್ಪಿಕೊಳ್ಳದೆ ಬೇರೆ ದಾರಿಯೇ ಇರಲಿಲ್ಲ. ಮನಸ್ಸಿಲ್ಲದ ಮನಸ್ಸಿನಿಂದ ಸುಧಾಕರ್ ಪ್ರತಿಮಾ ಒಪ್ಪಿಕೊಂಡ್ರು. ಮಗನಿಗೆ ಅವನ ಆಯ್ಕೆಯ ಹುಡುಗಿಯೊಂದಿಗೆ ಮದುವೆ ಆಯ್ತು. ಹಿರಿಯರೇ ನಿಂತು ಮದುವೆ ಮಾಡಲೇಬೇಕಾಯ್ತು. ಮಗನ ಸಂತೋಷ ತಮ್ಮ ಸಂತೋಷವೂ ಆಗ್ಲೇಬೇಕಾದ ಅನಿವಾರ್ಯತೆ. ಸುಧಾಕರ್ ಪ್ರತಿಮಾ ಈ ಅನಿವಾರ್ಯತೆಯನ್ನ ಒಪ್ಕೊಂಡ್ಬಿಟ್ರು. ಮಗನಿಗೆ ಹೆತ್ತವರಿಗಾದ ನೋವಿನ ಬಗ್ಗೆ ತಲೆ ಬಿಸಿಯೇ ಇರಲಿಲ್ಲ. ಅವನಿಗೆ ಬೇಕಾದದ್ದು ಸಿಕ್ಕಿತು. ಅಪ್ಪ ಅಮ್ಮ ಹೊಂದ್ಕೋತಾರೆ, ಅದೇನೋ ದೊಡ್ಡ ಸಂಗತಿಯಲ್ಲ ಎನ್ನುವ ಯೋಚನೆ ಅವನದ್ದು. ಸೊಸೆ ಮನೆಗೆ ಬಂದಾಗ ಪ್ರತಿಮಾ ತನ್ನೆಲ್ಲ ನೋವುಗಳನ್ನ ಬದಿಗೊತ್ತಿ ಸೊಸೆಯನ್ನ ಮಗಳಷ್ಟೇ ಪ್ರೀತಿಯಿಂದ ಮನೆ ತುಂಬಿಸಿಕೊಂಡಿದ್ದಳು. ಚಿನ್ಮಯಗೆ ಇದೆಲ್ಲ ದೊಡ್ಡ ಸಮಸ್ಯೆ ಎಂದು ಅನಿಸ್ಲಿಲ್ಲ. ಮನಸ್ಸಿಗೆ ಇಷ್ಟವಾದವರನ್ನ ಮದುವೆಯಾಗುವುದೇ ಸರಿ ಎನ್ನುವುದು ಅವಳ ವಾದ. ಪ್ರತಿಮಾಗೆ ಒಳಗೊಳಗೆ ಆತಂಕ. ಇನ್ನು ಮಗಳು ಅವಳಿಗೆ ಇಷ್ಟ ಬಂದಂತೆ ಮದುವೆ ಆಗುತ್ತಾಳೇನೋ ಎನ್ನುವ ಸಂಶಯ ಕೊರೆಯಲು ಶುರುವಾಗಿತ್ತು. ಸೊಸೆ ನಮ್ರತಾಳು ಡಾಕ್ಟರ್. ಬೆಳಗ್ಗೆ ಕೆಲಸಕ್ಕೆ ಹೋದ್ರೆ ಮಧ್ಯಾಹ್ನ ಊಟಕ್ಕೆ ಬಂದ್ರೆ ಬಂದ್ರು, ಇಲ್ಲದೆ ಇದ್ರೆ ಸಂಜೆನೆ ವಾಪಸ್ ಬರ್ತಾ ಇದ್ದದ್ದು. ಮನೆಯ ಜವಾಬ್ದಾರಿಗಳು ಏನೂ ಇಲ್ಲ. ಪ್ರತಿಮಾಳಿಗೆ ಕೆಲಸ ಜಾಸ್ತಿ ಐತೆ ವಿನಃ ಯಾರ ಸಹಾಯವೂ ಇಲ್ಲ. ಮಗಳು ಬೆಳಗ್ಗೆ ಎದ್ದು ಹೊರಟೋಗ್ತಾಳೆ. ಹೋಗುವ ಮುಂಚೆ ಸ್ವಲ್ಪ ಕೈ ಸೇರಿಸುತ್ತಾಳೆ, ಮತ್ತೆ ಒತ್ತಾಯ್ತೆಂದು ಓಡುತ್ತಾಳೆ. ಮಗಳೇ ಕೈಗೆ ಸಿಗದೇ ಇರುವಾಗ ಸೊಸೆಯಿಂದ ಹೇಗೆ ಸಹಾಯ ಪಡೆಯಲಿ ಎಂದು ಪ್ರತಿಮಾ ತಾನೇ ಎಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ತಾ ಇದ್ದಳು. ಕೆಲಸ ಜಾಸ್ತಿ ಆದಾಗ್ಲೆಲ್ಲ ಅವಳಿಗೆ ಅನಿಸ್ತಾ ಇತ್ತು, ಬ್ಯಾಂಕಿಗೆ ಹೋಗ್ತಾ ಇರುವಾಗ್ಲೇ ಸ್ವಲ್ಪವಾದ್ರೂ ರೆಸ್ಟ್ ಸಿಗ್ತಾ ಇದ್ದದ್ದು. ಬ್ಯಾಂಕಿಗೆ ಹೋದ್ಮೇಲೆ ಸಂಜೆ ತನಕ ಕುಳಿತಲ್ಲೇ ಕೆಲಸ.
ಮನೇಲಿರುವಾಗ ಬೆಳಗ್ಗೆ ಎದ್ರೆ ಮಧ್ಯಾಹ್ನದವರೆಗೆ ಮುಗಿಯುವುದಿಲ್ಲ. ಮತ್ತೆ ಸ್ವಲ್ಪ ರೆಸ್ಟ್, ಆಮೇಲೆ ಎದ್ದು ಟೀ ಕುಡಿದ ಮೇಲೆ ಆಚೆ ಈಚೆ ಹೋಗುವುದು, ಮನೆಗೆ ಸಾಮಾನು ತರುವುದು, ಮತ್ತೆ ರಾತ್ರಿ ಊಟದ ತಯಾರಿ, ಪುರ್ಸೊತ್ತೇ ಇಲ್ಲ ಎನ್ನುವಷ್ಟು ಕೆಲಸಗಳು. ಯಾಕಾದರೂ ಸ್ವಯಂ ನಿವೃತ್ತಿ ತೆಗೆದುಕೊಂಡ್ನೋ ಎಂದು ಹಲವು ಬಾರಿ ಅಂದುಕೊಳ್ತಾ ಇದ್ದಳು. ಮಗನ ಓದಿಗಾಗಿ ಹಣ ಬೇಕಾದಾಗ ಕೆಲಸ ಬಿಡುವ ನಿರ್ಧಾರಕ್ಕೆ ಬಂದಿದ್ದಳು. ಆದರೆ ಮಗ ಹೆತ್ತವರ ಮನಸ್ಸನ್ನ ತಿಳಿಲಿಲ್ಲ. ಹೆತ್ತವರಿಗೆ ಇಷ್ಟವಿಲ್ಲದ ಮದುವೆಯಾಗಿ ಬೇರೆ ಮನೆ ಮಾಡಿ ಹೋಗಿದ್ರೆ ಸರಿಯಾಗ್ತಿತ್ತು, ಅದು ಮಾಡಿಲ್ಲ. ಮಾಡಿದ್ರೆ ಗೊತ್ತಾಗ್ತಿತ್ತು ಮನೆ ಮಾಡಿ ಬಾಡಿಗೆ ಕೊಟ್ಕೊಂಡು ಸಂಸಾರ ಸಾಗಿಸೋದು ಎಷ್ಟು ಕಷ್ಟವೆಂದು. ಈಗಲೂ ಎಲ್ಲ ಜವಾಬ್ದಾರಿಗಳನ್ನ ಹೆತ್ತವರ ಮೇಲೆ ಹಾಕಿ ಗಂಡ ಹೆಂಡತಿ ಆರಾಮವಾಗಿದ್ರು. ಸುಧಾಕರ್ಗೆ ಇದಾವುದರ ಕಡೆಗೆ ಗಮನವಿಲ್ಲ. ಹೆಂಡತಿಯ ಕಷ್ಟ ಅವನಿಗೆ ಗೊತ್ತಾಗುವುದೂ ಇಲ್ಲ. ಮೊದಲಿಂದಲೂ ಅವನು ಹಾಗೆ ಮನೆಯ ಕಡೆ ಗಮನ ಕೊಟ್ಟವನೇ ಅಲ್ಲ. ಎಲ್ಲ ಜವಾಬ್ದಾರಿಗಳನ್ನು ಹೆಂಡತಿಯ ಮೇಲೆ ಹಾಕಿ ತಲೆ ಬಿಸಿಗಳಿಲ್ಲದೆ ಆರಾಮವಾಗಿರ್ತಿದ್ದ. ಮದುವೆಯಾದ ಪ್ರಾರಂಭದಲ್ಲಿ ಪ್ರತಿಮಾ ಗಲಾಟೆ ಮಾಡ್ತಾ ಇದ್ರು ಅದರಿಂದ ಏನೂ ಪ್ರಯೋಜನವಿಲ್ಲ. ಸುಮ್ಮನೆ ಜಗಳವೆಂದು ತಿಳಿದುಕೊಂಡ ನಂತರ ಅವಳೇ ಎಲ್ಲ ಜವಾಬ್ದಾರಿಗಳನ್ನ ಹೊತ್ತುಕೊಂಡು ನಿರ್ವಹಿಸ್ತಾ ಇದ್ದಳು. ಅವಳು ಕೇಳಿದಾಗ ಹಣ ಕೊಡುವುದಷ್ಟೇ ಅವನ ಕೆಲಸ. ಈಗಲೂ ಹಾಗೆ. ಯಾಕೆ ಖರ್ಚು ಜಾಸ್ತಿ ಆಗ್ತಿದೆ ಎಂದು ಕೇಳಿದವನೇ ಅಲ್ಲ. ಹೆಂಡತಿಯ ದಣಿದ ಮುಖದ ಕಡೆಗೂ ಅವನ ಗಮನವಿಲ್ಲ. ಹೆಚ್ಚೆಂದ್ರೆ ಏನಾದರೂ ಸಾಮಾನು ಬೇಕೆಂದ್ರೆ ತಂದು ಕೊಡ್ತಾನೆ ಅಷ್ಟೇ. ಅದರಲ್ಲೂ ತರಕಾರಿ ಏನಾದರೂ ತರಲು ಹೇಳಿದ್ರೆ ಬೇಕಾದ್ದು ಬೇಡದ್ದು ಎಲ್ಲ ತರುತ್ತಾನೆ. ಅಂಗಡಿಯವನು ಒಣಗಿದ್ದು ಕೊಟ್ಟರು ಕಣ್ಣು ಮುಚ್ಚಿ ತರುತ್ತಾನೆ. ಹಾಗಾಗಿ ಗಂಡನ ಹತ್ತಿರ ಹೇಳುವುದಕ್ಕಿಂತ ತಾನೇ ಹೋಗಿ ತರುವುದು ವಾಸಿ ಎಂದು ಪ್ರತಿಮಾ ಆ ಕೆಲಸವನ್ನು ಮಾಡ್ತಾ ಇದ್ದಳು. ಒಂದು ದಿನ ಮಗ ತಾವು ಬೇರೆ ಮನೆ ಮಾಡುವುದಾಗಿ ಹೇಳಿದಾಗ ಒಂದು ಕ್ಷಣ ಬೇಸರವಾದರೂ ಪ್ರತಿಮಾಗೆ ಒಳ್ಳೆಯದಾತು ಎಂದು ಅನಿಸ್ತೇ ಇರಲಿಲ್ಲ. ತಾನು ಸ್ವಲ್ಪ ಮಕ್ಕಳು ಎನ್ನುವ ವ್ಯಾಮೋಹದಿಂದ ಹೊರ ಬರಬೇಕು ಎನ್ನುವುದು ಅವಳಿಗೆ ಕೆಲವು ದಿನಗಳಿಂದ ಅನ್ನಿಸ್ತಾ ಇತ್ತು. ಎಲ್ಲರ ಬೇಕು ಬೇಡಗಳನ್ನ ಪೂರೈಸುವುದರಲ್ಲಿ ಅವಳಿಗೂ ಸುಸ್ತಾಗ್ತಿತ್ತು. ಅವಳ ಜೀವವು ಸ್ವಲ್ಪ ವಿಶ್ರಾಂತಿ ಬಯಸ್ತಿತ್ತು. ಚಿರಾಗ್ ಹೆಂಡತಿಯ ಆಸೆಯನ್ನ ಪೂರೈಸುವುದರಲ್ಲಿ ಹೆತ್ತವರ ಭಾವನೆಗಳನ್ನ ಅಳೆಯಲಾರದವನಾಗಿದ್ದ. ಮಗ ಬೇರೆ ಮನೆ ಮಾಡುವುದರ ಹಿಂದೆ ನಮ್ರತಾಳ ತಂದೆಯ ಕೈವಾಡ ಬಹಳ ಇತ್ತೆಂದು ಅವಳಿಗೆ ತಿಳಿದಿತ್ತು. ಹಾಗಾಗಿ ಅವಳು ಯಾಕೆ ಹೋಗ್ತಿದ್ದೀರಿ ಎಂದು ಕೇಳಲೂ ಹೋಗ್ಲಿಲ್ಲ. ಸುಧಾಕರ್ ಮಗನ ಈ ನಿರ್ಧಾರದಿಂದ ನೊಂದು ಮಗನೊಡನೆ ಹೋಗ್ಲೇಬೇಕೆ ಎಂದು ಪ್ರಶ್ನಿಸಿದ್ದ. ಮಕ್ಕಳಿಗೆಂದು ದೊಡ್ಡದಾಗಿ ಮನೆ ಕಟ್ಟಿಸಿದ್ದು ಮಗಳು ಇನ್ನೇನು ಮದುವೆಯಾಗಿ ಹೋಗುತ್ತಾಳೆ, ಮಗನೂ ಹೊರಗೆ ಹೋದ್ರೆ ನಾವಿಬ್ರು ಇರಲು ಇಷ್ಟು ದೊಡ್ಡ ಮನೆ ಬೇಕಿತ್ತೆ? ಮನೆ ಕಟ್ಟುವಾಗ ಇದನ್ನೆಲ್ಲ ಯೋಚಿಸುವುದೇ ಇಲ್ಲ. ಎಲ್ಲರೂ ಒಟ್ಟಿಗೆ ಇರುವ ಕನಸು ಕಟ್ಟಿಕೊಂಡೇ ಸಾಲ ಮಾಡಿ ದೊಡ್ಡ ಮನೆ ಕಟ್ಟುವುದು, ಮತ್ತೆ ಬಿಕೋ ಎನ್ನುವ ಮನೆಯಲ್ಲಿ ವೃದ್ಧಾಪ್ಯ ಕಳೆಯೋದು. ಮಗ ಸೊಸೆ ಬೇರೆ ಮನೆ ಮಾಡಿ ಹೋಗುವಾಗ ಅವರಿಗೆ ಬೇಕಾಗುವುದನ್ನೆಲ್ಲ ಒದಗಿಸಿಕೊಟ್ಟ ಪ್ರತಿಮಾ ಅವರು ಹೋದ್ಮೇಲೆ ಮನೆ ಖಾಲಿ ಖಾಲಿ ಅನ್ಸಿದ್ರು ಬೇಸರ ಮಾಡ್ಕೊಳ್ಳಿಲ್ಲ. ಎಷ್ಟೋ ಮಕ್ಕಳು ಬೇರೆ ಊರು ಯಾಕೆ ಬೇರೆ ದೇಶಕ್ಕೆ ಹೋಗಿರ್ತಾರೆ, ಇವರು ಇದೇ ಊರಿನಲ್ಲಿರ್ತಾರಲ್ಲ, ಹತ್ತಿರ ಇದ್ದಾಗ ಮಕ್ಕಳಿಗೆ ಹೆತ್ತವರ ಬೆಲೆ ಗೊತ್ತಾಗುವುದಿಲ್ಲ. ಪ್ರತಿಮಾ ಮಗಳು ಮತ್ತು ಸೊಸೆಯಲ್ಲಿ ಯಾವ ವ್ಯತ್ಯಾಸವನ್ನು ತೋರಿಸಿರಲಿಲ್ಲ. ಮಗಳಿಗೆ ಮಾಡಿದ ಹಾಗೆ ಸೊಸೆಗೂ ಮಾಡ್ತಾ ಇದ್ದಳು. ತನ್ನ ಕರ್ತವ್ಯ ತಾನು ನಿಭಾಯಿಸಿದ್ದೇನೆ ಎನ್ನುವ ಸಮಾಧಾನ ಅವಳಿಗಿತ್ತು. ಸೊಸೆ ಅದನ್ನ ತಿಳಿದುಕೊಳ್ಳದೆ ಇದ್ರೆ ಯಾರೇನೂ ಮಾಡಲು ಸಾಧ್ಯವಿಲ್ಲ. ಅವರು ಬೇರೆ ಮನೆ ಮಾಡಿ ಹೋಗಿ ಆರು ತಿಂಗಳಲ್ಲಿ ನಮ್ರತಾ ಗರ್ಭಿಣಿಯಾದಳು. ಆಗ ಅವಳ ತಾಯಿ ಬಂದು ಅವಳ ಜೊತೆಯಲ್ಲಿ ನಿಂತಿದ್ರು. ತಂದೆಯೂ ಆಗಾಗ ಬಂದು ಹೋಗ್ತಾ ಇದ್ರು. ಚಿರಾಗ್ಗೆ ಇದು ಅಷ್ಟು ಹಿಡಿಸ್ದೇ ಇದ್ರು ಏನ್ ಮಾಡುವುದು ಸಾಧ್ಯವಿರಲಿಲ್ಲ. ಸಹಿಸಿಕೊಳ್ಳಲೇಬೇಕಿತ್ತು. ಆಗ್ಲೆಲ್ಲ ಹೆಂಡತಿಯ ಮಾತು ಕೇಳಿ ಬೇರೆ ಮನೆ ಮಾಡಿ ತಪ್ಪು ಮಾಡಿದ್ದೇನೋ ಎಂದು ಅನ್ಸಿದ್ರು ಏನು ಮಾಡುವಂತಿರಲಿಲ್ಲ. ಪ್ರತಿಮಾ ಸುಧಾಕರ್ ಆಗಾಗ ಬಂದು ಮಗ ಸೊಸೆಯನ್ನು ನೋಡಿ ಹೋಗ್ತಾ ಇದ್ರು. ಒಂದು ರೀತಿಯ ಕಂದಕ ಅವರ ಮಧ್ಯೆ ನಿರ್ಮಾಣವಾಗಿತ್ತು. ಮೊದಮೊದಲು ಚಿರಾಗ್ ಅಮ್ಮನ ಊಟದ ನೆನಪಾದಾಗ್ಲೆಲ್ಲ ಬಂದು ಊಟ ಮಾಡಿ ಹೋಗ್ತಿದ್ದ. ಅದನ್ನ ನಮ್ರತ ಇಷ್ಟಪಡ್ತಿರ್ಲಿಲ್ಲ.
ಹಾಗಾಗಿ ಕ್ರಮೇಣ ಅದು ನಿಂತೋಗಿತ್ತು. ಮನೆಗೆ ಮೊದಲ ಮೊಮ್ಮಗು, ಅಜ್ಜ ಅಜ್ಜಿಯ ಕಣ್ಮಣಿಯಾಗಬೇಕಿರುವ ಮೊಮ್ಮಗು, ಆದರೆ ಹುಟ್ಟುವಾಗಲೇ ತಮ್ಮಿಂದ ದೂರವಾಗ್ತಿದೆ ಎನ್ನುವ ನೋವು ಕಾಡ್ತಾ ಇದ್ರು. ಎಲ್ಲವೂ ಕೈ ಮೀರಿ ಹೋಗಾಗಿದೆ. ಮಗ ತಮ್ಮವನಾಗಿ ಉಳಿದಿಲ್ಲ. ಇನ್ನು ಮೊಮ್ಮಗನನ್ನ ನಮ್ಮ ಮಡಿಲಲ್ಲಿ ಬೆಳೆಯಲು ಬಿಡ್ತಾರೆಯೇ? ಆಗುವುದೆಲ್ಲವನ್ನ ಸ್ವೀಕರಿಸಲೇಬೇಕು ಎನ್ನುವ ಮನೋಭೂಮಿಕೆಯನ್ನ ಪ್ರತಿಮಾ ಬೆಳೆಸಿಕೊಂಡಿದ್ದಳು. ಆದ್ರೆ ಸುಧಾಕರ್ ಇದನ್ನ ಮನಸ್ಸಿಗೆ ಬಹಳ ಹಚ್ಕೊಂಡ್ಬಿಟ್ರು. ಸೊಸೆಯ ಹೆರಿಗೆ ಆದಾಗ ಮೊಮ್ಮಗನನ್ನು ನೋಡಿ ಸಂತಸ ಪಟ್ಟಿದ್ರು ಅಜ್ಜ ಅಜ್ಜಿ. ಆದ್ರೆ ಆ ಸಂತಸ ಬಹಳ ಸಮಯ ಉಳಿಲಿಲ್ಲ. ಸೊಸೆ ನಮ್ರತ ಮಗ ಗಂಡನನ್ನ ತಮ್ಮೂರಿಗೆ ಕರೆದುಕೊಂಡು ಹೋಗುವ ತಯಾರಿ ನಡೆಸಿದ್ದಳು. ಅಲ್ಲೇ ಒಂದು ಆಸ್ಪತ್ರೆಯಲ್ಲಿ ಇಬ್ಬರಿಗೂ ಕೆಲಸವಾಗಿತ್ತು. ಸುಧಾಕರ್ ಪ್ರತಿಮಾ ಮಗನನ್ನ ಸಂಪೂರ್ಣ ಕಳೆದುಕೊಳ್ಳುವಂತಾಗಿತ್ತು. ಚಿರಾಗ್ ಮನೆ ಅಳಿಯನಾಗಲು ಒಪ್ಪಿಕೊಂಡದ್ದು ಹೇಗೆ ಎನ್ನುವುದು ಹೆತ್ತವರಿಗೆ ಅರ್ಥವಾಗಿರಲಿಲ್ಲ. ಅವರು ಅಲ್ಲಿಗೆ ಹೋಗುವ ಮೊದಲು ಮನೆಗೆ ಬಂದ ಮಗನನ್ನ ಪ್ರತಿಮಾ ನೇರವಾಗಿಯೇ ಕೇಳಿದ್ದಳು. ಚಿರಾಗ್, ನೀನ್ ಹೇಗೆ ಮನೆ ಅಳಿಯನಾಗಲು ಒಪ್ಕೊಂಡೆ? ನೀನು ಬಹಳ ಸ್ವತಂತ್ರ ಸ್ವಭಾವದವನು. ನೀನು ಅಲ್ಲಿ ಸಂತೋಷವಾಗಿರ್ಬಲ್ಲಿಯಾ? ಅವರು ನಿನ್ನನ್ನ ಹೇಗೆ ಟ್ರೀಟ್ ಮಾಡ್ಬೋದು ಎನ್ನುವುದನ್ನಾದ್ರೂ ಯೋಚಿಸಿದ್ದೀಯಾ? ನಿನ್ನ ಸ್ವಾತಂತ್ರ್ಯವನ್ನ ಬಲಿ ಕೊಡಲು ಹೇಗೆ ಒಪ್ಕೊಂಡಿದ್ದು? ಅಮ್ಮ, ನೀನು ಏನೇನೋ ಯೋಚಿಸ್ತಿದ್ದೀಯಾ? ಸ್ವಲ್ಪ ದಿನ ಮತ್ತೆ ನಾವು ಬೇರೆ ಮನೆ ಮಾಡ್ತೀವಿ. ಮಗು ಚಿಕ್ಕದಿರುವಾಗ ಅದನ್ನ ನೋಡಲು ಯಾರಾದ್ರೂ ಹಿರಿಯರು ಬೇಕಲ್ಲ, ಅದಕ್ಕೆ ಈ ಏರ್ಪಾಡಿಗೆ ನಾನು ಒಪ್ಪಿದ್ದು. ಹಾಗಾದ್ರೆ ನಮ್ಮ ಅಗತ್ಯ ನಿನಗಿನ್ನು ಇಲ್ಲ ಅನ್ನು. ಇಲ್ಲೇ ಇದ್ರೆ ನಾವು ನೋಡಿಕೊಳ್ತಾ ಇರ್ಲಿಲ್ವೇ? ನೀನು ಇಷ್ಟು ಹೆಂಡತಿಯ ಗುಲಾಮ ಆಗುವೆ ಎಂದು ನಾನು ಯೋಚಿಸಿರ್ಲೇ ಇಲ್ಲ ಬಿಡು. ನಾವು ಮಗನಿಗೆ ಮಾಡುವ ಕರ್ತವ್ಯಗಳನ್ನ ಮಾಡಿ ಪೂರೈಸಿದ್ದೇವೆ. ನಿನಗೂ ಮಗನಾಗಿ ಎತ್ತವರ ಕಡೆಗೆ ಕೆಲವು ಕರ್ತವ್ಯಗಳಿವೆ ಎನ್ನುವುದನ್ನ ಮರಿಬೇಡ. ಕಣ್ಣು ತುಂಬಿ ಪ್ರತಿಮಾ ಹೇಳಿದಾಗ ಚಿರಾಗ್ನ ಕಣ್ಣು ಒದ್ದೆಯಾಗಿತ್ತು. ಹೆಂಡತಿಯ ಮಾತು ಕೇಳಿ ಎತ್ತವರನ್ನ ತಾನು ಕಡೆಗಣಿಸಿದ್ದೇನೆ ಎನ್ನುವ ಭಾವ ಒಮ್ಮೆಲೆ ಅವನನ್ನ ಮುತ್ತಿಕೊಂಡಿತ್ತು. ಆದ್ರೆ ಈಗ ತುಂಬಾ ಮುಂದೆ ಹೋಗಾಗಿದೆ. ಹಿಂದೆ ಬರುವ ಸ್ಥಿತಿಯಲ್ಲಿ ಅವನಿರ್ಲಿಲ್ಲ. ಅಮ್ಮ, ಹಾಗೆಲ್ಲ ಯೋಚನೆ ಮಾಡಬೇಡಿ. ಅದೇನು ಬಹಳ ದೂರದ ಊರೇ? ಹೆಚ್ಚೆಂದ್ರೆ ಎರಡು ಮೂರು ಗಂಟೆಗಳಲ್ಲಿ ನಾನಿಲ್ಲಿರ್ತೇನೆ. ಆಗಾಗ ಬರುತ್ತೇನೆ, ಯೋಚಿಸಬೇಡಿ. ನೀನು ಬರ್ಬೋದು, ಆದ್ರೆ ಮಗು ಮೊಮ್ಮಗುವನ್ನ ಆಗಾಗ ನೋಡುವ ಭಾಗ್ಯವೂ ನಮಗಿಲ್ವೇ? ಹಾಗೆ ಬರ್ತೀವಮ್ಮ, ಬರ್ಲಾಗದ ಊರಿಗೇನು ನಾವು ಹೋಗೋದಿಲ್ಲ ಅಲ್ವೇ? ಏನೋ ನನಗೆ ಅರ್ಥವಾಗೋದಿಲ್ಲ. ನೀನು ಇಷ್ಟು ಬದಲಾಗ್ತೀಯ ಎಂದು ನಾನು ಎಣಿಸಿರ್ಲಿಲ್ಲ. ನಿನ್ನನ್ನ ಬೆಳೆಸುವಲ್ಲಿ ನಾನೇನಾದ್ರೂ ತಪ್ಪಿದ್ನಾ? ಇದಕ್ಕುತ್ತರ ಮಗನಲ್ಲಿ ಇರಲಿಲ್ಲ. ನಿಜ ಹೇಳ್ಬೇಕೆಂದ್ರೆ ಇವತ್ತಿನ ಎಲ್ಲ ಹೆತ್ತವರನ್ನ ಕಾಡುವ ಈ ಪ್ರಶ್ನೆಗೆ ಉತ್ತರ ಯಾರಲ್ಲೂ ಇಲ್ಲ. ಮದುವೆ ಆದ ಮೇಲೆ ಗಂಡು ಮಕ್ಕಳು ಬಹಳ ಬದಲಾಗುತ್ತಾರೆ. ಬದಲಾಗದವರ ಮದುವೆ ವಿಚ್ಛೇದನದಲ್ಲಿ ಕೊನೆಯಾಗುವುದನ್ನು ನೋಡ್ತಾ ಇರ್ತೇವೆ. ಹಾಗಾಗಿ ಹೆತ್ತವರು ಈ ಬದಲಾವಣೆಯನ್ನ ಒಪ್ಕೊಂಡ್ಬಿಟ್ಟಿದ್ದಾರೆ. ಗಂಡ ಹೆಂಡತಿ ಬೇರಾಗುವುದು ಯಾವ ತಂದೆ ತಾಯಿಗೂ ಇಷ್ಟವಾಗದ ಸಂಗತಿ. ಈಗಿನ ಹೆಣ್ಮಕ್ಳಿಗೂ ಗಂಡ ಮಗು ಬರೀ ತನ್ನವರೇ ಆಗಿದ್ರೆ ಖುಷಿಯಾಗುತ್ತೆ. ಪ್ರೀತಿಯಲ್ಲಿ ಬೇರೆಯವರಿಗೆ ಪಾಲು ಕೊಡಲು ಅವರು ತಯಾರೇ ಇರುವುದಿಲ್ಲ. ಒಂದು ರೀತಿಯ ಸ್ವಾರ್ಥ. ಹಾಗೆ ದೂರವಾದ ಮಗ ದೂರವೇ ಆಗಿ ಹೋಗಿದ್ದ. ಪ್ರೀತಿ ಇರ್ಲಿಲ್ಲವೆಂದಲ್ಲ, ಆಗಾಗ ಫೋನ್ನಲ್ಲಿ ಮಾತಾಡಿ ವಿಚಾರಿಸ್ಕೊಳ್ತಿದ್ದ. ತಂಗಿ ಮದುವೆಗೂ ಬಂದು ಖುಷಿಯಲ್ಲಿಯೇ ಓಡಾಡಿದ್ದ. ಸೊಸೆಯು ಮಗುವಿನ ಜೊತೆಗೆ ಬಂದಿದ್ದಳು. ದೂರವೇ ಇದ್ದ ಮಗುವಿಗೆ ಈ ಅಜ್ಜ ಅಜ್ಜಿಯರು ಅಷ್ಟು ಪರಿಚಿತರೂ ಆಗ್ಲಿಲ್ಲ. ಮಗಳು ಮದುವೆಯಾಗಿ ಹೋದ್ಮೇಲೆ ಸುಧಾಕರ್ ಪ್ರತಿಮಾ ಬಹಳ ಕುಗ್ಗಿ ಹೋಗಿದ್ರು. ಬಹಳ ಒಂಟಿತನ ಕಾಡ್ತಿತ್ತು. ಇದು ಎಲ್ಲರ ಮನೆಯಲ್ಲೂ ನಡೆಯುವಂಥದ್ದೇ. ಎಲ್ಲ ಬೇಕು ಬೇಡಗಳನ್ನ ಬದಿಗಿಟ್ಟು ಮಕ್ಕಳ ಮೇಲಿನ ವ್ಯಾಮೋಹವನ್ನ ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿ ಒಂದೋ ನಮ್ಮನ್ನು ನಾವು ಕಳೆದುಕೊಳ್ಳುವುದು, ಇಲ್ಲವಾದ್ರೆ ಸುಸ್ತಾಗಿ ಕುಸಿದು ಬಿಡುವುದು. ಸುಧಾಕರ್ ಪ್ರತಿಮಾಗೆ ಆದದ್ದು ಹಾಗೆ. ಬ್ಯಾಂಕ್ನಲ್ಲಿರುವ ತನಕ ಮಕ್ಕಳಿಗಾಗಿ ಒದ್ದಾಡಿದ್ದು, ಸ್ವಯಂ ನಿವೃತ್ತಿ ಪಡೆದು ಬಂದ ಹಣದಲ್ಲಿ ಮಗನ ಆರೈಸೆ ಪೂರೈಸಿದ್ದು, ಮಗ ಸರ್ಜನ್ ಆದಾಗ ಸಂಭ್ರಮಿಸಿದ್ದು ಎಲ್ಲವೂ ಹಸಿ ಹಸಿ ನೆನಪುಗಳಾಗಿ ಕಾಡ್ತಾ ಇದ್ದವು. ಮಗನ ಮದುವೆಯ ನಂತರ ಎಲ್ಲವೂ ತಲೆ ಕೆಳಗಾಗಿತ್ತು. ತಮ್ಮದೇ ಕರುಳ ಬಳ್ಳಿ ಹೆತ್ತವರ ಬಗ್ಗೆ ಸ್ವಲ್ಪವೂ ಯೋಚಿಸದೆ ಹೆಂಡತಿ ಹಿಂದೆ ಹೋದದ್ದನ್ನ ಒಪ್ಪಿಕೊಳ್ಳುವುದು ಅವರಿಂದ ಸಾಧ್ಯವಾಗಲೇ ಇಲ್ಲ. ಆದರೆ ಒಪ್ಪಿಕೊಳ್ಳದೆ ಬೇರೆ ದಾರಿ ಅವರಿಗೆ ಇರಲೇ ಇಲ್ಲ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.